ಸ್ನೇಹಿತರೆ, ಬಹಳಷ್ಟು ಜನ ನನಗೆ ಈ ಪ್ರಶ್ನೆಯನ್ನು ಕೇಳಿರಿ, ಎಕ್ಕಿಯ ಗಿಡ ಮನೆಯಲ್ಲಿ ಅಂದರೆ ಅಂಗಳದಲ್ಲಿ ಇದ್ದರೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅಂಥೇಳಿ. ಇವತ್ತು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಸಾಮಾನ್ಯವಾಗಿ ನಾವು ಆಧ್ಯಾತ್ಮದಲ್ಲಿ ನೋಡೋದಾದರೆ ಅರ್ಕಪತ್ರಂ ಸಮರ್ಪಯಾಮಿ, ಗಣಪತಿಗೆ ಅರ್ಕಪತ್ರ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಸೂರ್ಯನಿಗೆ ಅರ್ಕಪುಷ್ಪ ಆಗಿರ್ಬೋದು, ಅರ್ಕಪತ್ರ ಆಗಿರ್ಬೋದು ಇರಿಸ್ತೇವೆ. ಅಷ್ಟೇ ಅಲ್ಲ, ಶಿವನಿಗೂ ಕೂಡ ಬಿಳಿ ಅರ್ಕಪತ್ರ, ಅರ್ಕಪುಷ್ಪ ಅಂತಂದರೆ ಬಹಳನೇ ಪ್ರೀತಿ. ಹೀಗಾಗಿ ಅತ್ಯಂತ ಶ್ರೇಷ್ಠ ಅಂತ ಕರೆಸ್ಕೊಳ್ತದೆ ಈ ಅರ್ಕ ಪುಷ್ಪ ಮತ್ತು ಪತ್ರ. ಅಂದರೆ ಈ ಎಕ್ಕಿ ಗಿಡ, ಅದರಲ್ಲೂ ಕೂಡ ಬಿಳಿ ಎಕ್ಕಿಯ ಗಿಡ ನಮ್ಮ ಅಂಗಳದಲ್ಲಿದ್ದರೆ ಸರ್ವ ದೋಷಗಳು ನಿವಾರಣೆ ಆಗ್ತದಂತ. ಈ ಬಿಳಿ ಎಕ್ಕಿ ಗಿಡ ನಾವು ತಂದು ಹಚ್ಚೋಕ್ಕಿಂತ ಅದಾಗೆ ಬೆಳೆದ್ರೆ ಅತ್ಯಂತ ಶ್ರೇಷ್ಠ ಅಂತ ಅನ್ನಿಸ್ಕೊಳ್ತದ. ಇನ್ನು ಯಾವ ಭಾಗದಲ್ಲಿ, ನಮ್ಮ ಅಂಗಳದಲ್ಲಿ ಯಾವ ಭಾಗದಲ್ಲಿ ಇದ್ದರೆ ಅತ್ಯಂತ ಶ್ರೇಷ್ಠ ಅನ್ನೋದಾದರೆ, ನಮ್ಮ ಮನೆಯ ಬಲಭಾಗದಲ್ಲಿ ಎಕ್ಕಿಯ ಗಿಡ ಅತ್ಯಂತ ಶ್ರೇಷ್ಠ, ನಮಗೆ ಶುಭವನ್ನು ತಂದುಕೊಡ್ತದ, ಆರ್ಥಿಕ ತೊಂದರೆಯನ್ನು ದೂರ ಮಾಡ್ತದ. ಅದಕ್ಕಾಗಿ ಮನೆಯಲ್ಲಿ ಹಣಕಾಸಿನ ತೊಂದರೆಗಳು ಕೂಡ ಕಡಿಮೆ ಆಗ್ತದೆ. ಅಂದರೆ ಅದನ್ನು ನಾವು ಮನೆಯ ಬಲಭಾಗದಲ್ಲಿ, ನಾವು ಮನೆಗೆ ಹೊರಗೆ ಬಂದು ನಿಂತಾಗ ನಮ್ಮ ಬಲಭಾಗದಲ್ಲಿ ಎಕ್ಕಿಯ ಗಿಡ ಇರಬೇಕು, ಅತ್ಯಂತ ಶ್ರೇಷ್ಠ ಅಂಥೇಳಿ ಅನಿಸ್ಕೊಳ್ತದ. ಇದು ಹೆಚ್ಚಾಗಿ ತಾನಾಗಿಯೇ ಬೆಳೀತದ. ಅಕಸ್ಮಾತಾಗಿ ನಿಮ್ಮ ಅಂಗಳದಲ್ಲಿ ಇಲ್ಲ ಅಂದರೆ ನೀವು ಕೂಡ ತಂದು ಹಚ್ಕೊಳ್ಬೋದು. ಮನೆಯ ಬಲಭಾಗದಲ್ಲಿ ಹಚ್ಕೊಂಡ್ರೆ ಅತ್ಯಂತ ಶ್ರೇಷ್ಠ. ಜಾಗ ಇಲ್ಲದಿದ್ದರೆ ಒಂದು ಪಾಟ್ನಲ್ಲಿ ಕೂಡ ನೀವು ಹಚ್ಚಿ ಇಟ್ಕೊಳ್ಬೋದು. ಇನ್ನು ಅಧ್ಯಯನ ಪ್ರಕಾರ ಹೇಳಬೇಕು ಅಂತನ್ನೋದಾದರೆ, ಪ್ರತಿ ರವಿವಾರಕ್ಕೊಮ್ಮೆ ಸೂರ್ಯನನ್ನು ಪೂಜೆ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟರೆ ಬಿಳಿ ಎಕ್ಕಿ ಹೂವನ್ನು ಇರಿಸ್ಬೇಕು, ಎಕ್ಕಿ ಪತ್ರಗಳನ್ನು ಇರಿಸ್ಬೇಕು. ಏಸಿ ಪೂಜೆಯನ್ನು ಮಾಡಿ ಆತನಿಗೆ ಭಕ್ತಿಯಿಂದ ಅರ್ಘ್ಯವನ್ನು ಕೊಟ್ಕೋತಾ ಹೋದರೆ ಮನೆಯಲ್ಲಿ ಆರೋಗ್ಯ ತೊಂದರೆಗಳು ಬಹಳಷ್ಟು ಕಡಿಮೆ ಆಗ್ತದೆ. ಅಷ್ಟೇ ಅಲ್ಲ, ಎಷ್ಟೋ ದೋಷಗಳಿಂದ ಮುಕ್ತಿಯನ್ನು ಪಡೀತಾರಂತೆ. ಅದಕ್ಕಾಗಿ ಅರ್ಕಪತ್ರ ರವಿವಾರ ದಿವಸ ಸೂರ್ಯನಿಗೆ ಇರಿಸೋದು ಬಹಳನೇ ಒಳ್ಳೆಯದು ಅಂಥೇಳಿ. ಇನ್ನು ಮಂದ ಮಕ್ಕಳು ಅಂದರೆ ಎಷ್ಟೇ ಓದಿದರೂ ಕಡಿಮೆಯ ಮಕ್ಕಳಿಗೆ ತಲೆಗೆ ಹತ್ತೋದಿಲ್ಲ, ಮಕ್ಕಳಿಗೆ ಈ ಜ್ಞಾನದ ಕೊರತೆ ಇದ್ದರೆ ಅಂಥವರು ಪ್ರತಿ ಬುಧವಾರ ದಿವಸ ಪ್ರತಿ ಬುಧವಾರ ದಿವಸ ಗಣಪತಿಗೆ ಬಿಳಿ ಎಕ್ಕೆಯಿಂದ ಪೂಜೆ ಮಾಡಬೇಕು. ಎಕ್ಕಿ ಹೂ ಇರ್ತದಲ್ಲ, ಅದರಿಂದ ಎಕ್ಕದ ಪತ್ರೆಯಿಂದ ಪೂಜೆಯನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಜ್ಞಾನ ಕೂಡ ಉದಯ ಆಗ್ತದೆ. ಅದಕ್ಕಾಗಿ ಅದಕ್ಕಾಗಿಯೇ ನಮ್ಮ ಪೂರ್ವಜರು ಹೇಳ್ತಿದ್ರು, ಎಕ್ಕಿ ಗಿಡದ ಬೇರಿನಲ್ಲಿ ಗಣಪತಿ ವಾಸ ಇರ್ತದೆ ಅಂಥೇಳಿ.
ಯಾವಾಗ ಎಕ್ಕಿ ಗಿಡದ ಪೂಜೆಯನ್ನು ಮಾಡೋದ್ರಿಂದ ಶ್ರೇಷ್ಠ ಅಂಥೇಳಿ ಅದಕ್ಕೆ ಶ್ವೇತಾರ್ಕ ಗಣಪತಿ ಪೂಜೆಯನ್ನು ನಮ್ಮ ಪೂರ್ವಜರು ನಮ್ಮ ವಿಘ್ನ ದೂರ ಆಗಬೇಕು ಅಂದರೆ, ಯಾವುದಾದ್ರೂ ಹಿಡಿದ ಕೆಲಸಗಳಲ್ಲಿ ವಿಘ್ನ ಉಂಟಾದರೆ ಅಥವಾ ಮದುವೆ ಆಗದೇ ಇರುವಂಥ ಎಷ್ಟೋ ಒಂದು ವಿವಾ ಅವಿವಾಹಿತ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡಸ ಗಂಡು ಮಕ್ಕಳಾಗಿರ್ಬೋದು, ಶ್ವೇತಾರ್ಕ ಗಣಪತಿ ಪೂಜೆ ಮಾಡೋದ್ರಿಂದ ಬೇಗ ಮದುವೆ ಗೊತ್ತಾಗ್ತದೆ ಅಂಥೇಳಿ ವಿಘ್ನ ದೂರ ಮಾಡುವಂಥ ಶಕ್ತಿ ಆ ಶ್ವೇತಾರ್ಕ ಗಣಪತಿಗಿರ್ತದೆ. ಅದಕ್ಕೆ ಎಕ್ಕಿ ಗಿಡ ಬಹಳನೇ ಶ್ರೇಷ್ಠ ಅಂಥೇಳಿ ಇಲ್ಲಿ ಇನ್ನೂ ಒಂದು ಹೇಳ್ತಾರೆ. ಏನಂದರೆ, ಆಂಜನೇಯನಿಗೆ ಶನಿ ದೋಷ ಬಹಳಷ್ಟು ಇತ್ತ ಇದ್ದಾಗ, ಶನಿ ದೋಷ ಬಹಳಷ್ಟು ತೊಂದರೆಯನ್ನಿದ್ದಾಗ ಆ ಎಕ್ಕಿ ಗಿಡದ ಚಿಗುರೆಲೆ ಇರ್ತಾವಲ್ಲ, ಆ ಎಲೆಯಿಂದ ಹಾರವನ್ನು ಮಾಡಿ ಆಂಜನೇಯನಿಗೆ ಹಾಕ್ತಾರೆ. ಅಂದರೆ ಶನಿ ದೋಷ ಕೂಡ ಕಡಿಮೆ ಆಗ್ತದೆ ಅಂಥೇಳಿ. ಕೆಲವ್ರು ಏನು ಮಾಡ್ತೀರಿ ಅಂದರೆ ಬಲ್ತದ ಎಲೆ ಎಲ್ಲ ತಗೊಂಡು ಹಾಕ್ತೀರಿ, ಹಂಗೆ ಹಾಕಬಾರ್ದು. ಚಿಗುರೆಲೆ ಎಳೆ ಎಲೆ ಇರ್ತಾವಲ್ಲ, ಅದನ್ನು ತೆಗೆದು ಹಾರವನ್ನು ಮಾಡಿ ಆಂಜನೇಯನಿಗೆ ಹಾಕ್ತಾರೆ. ಆದಷ್ಟು ಆ ಎಲೆಗಳನ್ನು ತೆಗಿಬೇಕಾದ್ರೆ ಅದರಲ್ಲಿ ಇರುವಂಥ ಒಂದು ಹಾಲು ಬರ್ತದೆ, ಅದನ್ನು ಕಣ್ಣಿಗೆ ಸಿಡಿಸ್ಕೋಬಾರ್ದು. ಯಾಕಂದ್ರೆ ಅದು ಕಣ್ಣಿಗೆ ದೋಷವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಆ ಹಾಲನ್ನು ಕಣ್ಣಿಗೆ ಸಿಡಿಲಾರ್ದ ಹಾಗೆ ನೋಡಿಕೊಂಡು ಸಾವಕಾಶ ತೆಗಿಬೇಕು. ಇಲ್ಲಿ ಇನ್ನೂ ಒಂದು ಹೇಳ್ತೇನೆ ಕೇಳ್ರಿ. ಬಿಳಿ ಎಕ್ಕೆಯ ಒಂದು ಎಲೆಯನ್ನು ತಂದು ಪ್ರತಿ ಮಂಗಳವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು ಅಥವಾ ರವಿವಾರ ಆಗಿರ್ಬೋದು, ಈ ರೀತಿ ಇದ್ದಾಗ ಆ ಎಕ್ಕಿ ಎಲೆಯನ್ನು ತಂದು ಅದರಲ್ಲಿ ಕರ್ಪೂರವನ್ನು ಇಟ್ಟು ಅರಿಶಿನ ಕುಂಕುಮ ಅಕ್ಷತೆಯನ್ನು ಏಸಿ ಆ ಕರ್ಪೂರವನ್ನು ಹಚ್ಚೋದ್ರಿಂದ ಶತ್ರುನಾಶ ಕೂಡ ಆಗ್ತದೆ. ಬಹಳಷ್ಟು ಕಾಡಿಸ್ತಿರ್ತಾರೆ ಯಾರೋ ಬಂದು ಶತ್ರುಗಳು, ಅಂದರೆ ಹಿತಶತ್ರು ಆಗಿರ್ಬೋದು, ಹೊರಗಿನ ಶತ್ರು ಆಗಿರ್ಬೋದು, ಒಳಗಿನ ಶತ್ರು ಆಗಿರ್ಬೋದು, ಬಹಳನೇ ಕಾಡಿಸ್ತಾರೆ ಅಂತಂದರೆ ಒಂದು ಎಕ್ಕಿಯ ಎಲೆಯನ್ನು ಈಗ ನಾನು ತೋರಿಸಿಲ್ಲ ಚಿತ್ರದಲ್ಲಿ ಅದ, ಆ ರೀತಿ ಒಂದು ಎಲೆಯನ್ನು ತಂದು ಅದರಲ್ಲಿ ಕರ್ಪೂರವನ್ನು ಇಟ್ಟು ನಿಮಗೆ ಯಾರು ಶತ್ರು ಇದ್ದಾರೋ ಅವ್ರಿಗೆ ಬೇಡಿಕೊಂಡು, ಬಹಳನೇ ಕಷ್ಟವನ್ನು ಕೊಡ್ತಾ ಇದ್ದಾರೆ ಅಂತ ಬೇಡಿಕೊಂಡು ಆ ಕರ್ಪೂರವನ್ನು ಹಚ್ಚಬೇಕು. ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಅದರಲ್ಲಿ ಕರ್ಪೂರವನ್ನು ಹಚ್ಚೋದ್ರಿಂದ ಶತ್ರುಗಳು ದೂರ ಆಗ್ತಾರಂಥೇಳಿ. ಇನ್ನು ಸೂರ್ಯನ ಲೋಹ ತಾಮ್ರ ಅಂತ ಹೇಳ್ತೀವಿ. ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ಆ ಬಿಳಿ ಎಕ್ಕಿ ಗಿಡಕ್ಕೆ ಹಾಕಬೇಕು. ಹಾಕಿ ನಿತ್ಯ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸೋದ್ರಿಂದ ನಮ್ಮ ಋಣಗಳು ಕೂಡ ಕಡಿಮೆ ಆಗ್ತದಂತ, ಅಂದರೆ ಸಾಲ ಸೋಲ ಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಆ ರೀತಿಯಾಗಿ ಬೆಳಗ್ಗೆ ಸೂರ್ಯೋದಯಕ್ಕೆ ಅಂದರೆ ಆ ರೀತಿ ಮಾಡಬೇಕು. ಅದಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮ ಇರಿಸಿ ಸೂರ್ಯನಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ನಾವು ಎಷ್ಟೇ ಸಾಲ ಸೋಲ ಇದ್ದರೂ ಅದರಿಂದ ನಾವು ಹೊರಗೆ ಬರ್ತೇವೆ ಅಂಥೇಳಿ. ಇನ್ನು ಎಕ್ಕೆ ಗಿಡದ ಕೆಲವೊಂದು ಪರಿಹಾರಗಳು ಅವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಂತೆ. ಮತ್ತೆ ಸಿಗ್ತೀನಿ. ನಮಸ್ಕಾರ.